ಯೋಗಿ ರಾಜೇಂದ್ರ ಶಿವಾಚಾರ್ಯ ಮಹಾಪ್ಪ ಸ್ವಾಮಿಗಳು. ಆ ಪರಮ ಪೂಜ್ಯರ ಆ ವೈದಿಕ ಸಾಧನೆಯನ್ನ ಹೊನ್ನಕಿಣಿಯ ಒಟು ಸಾಧಕರು ಕೇವಲ ಮೂವರು ವೈದಿಕ ವಿದ್ಯೆಯನ್ನ ಕಲಿತು ಇವತ್ತು ಹೊನ್ನಕಿಣಿಯಲ್ಲಿ ಪಾಠವನ್ನ, ಅಂದ್ರೆ ಒಟುವಿನ ವೈದಿಕ ಪಾಠ ಉಪಚಾರವನ್ನ ನೀಡುವಂತಹ ಉದ್ದೇಶಕ್ಕಾಗಿ ಇಡೀ ನಮ್ಮ ಕಲಬುರಗಿ ಎಲ್ಲ ಜಂಗಮ ಒಟ್ಟುಗಳಪ್ಪ ಅಂತ ಕೇಳಿದ್ರೆ ವೈದಿಕ ಸಾಧನೆಯಲ್ಲಿ ಬಹಳಷ್ಟು ಹೆಮ್ಮೆಯನ್ನ ಪಡೆದಿರ್ತಕ್ಕಂಥವರು. ಅಂಥ ಯಾವ ಒಟ್ಟು ಸಾಧಕರು ಇವತ್ತು ವೇದಿಕೆಗೆ ಬಂದು ಕಾಶಿಯಲ್ಲಿರ್ತಕ್ಕಂತಹ ಗಂಗಾರತಿಯನ್ನ ಅಣವೀರಭದ್ರೇಶ್ವರ ಸನ್ನಿಧಾನದೊಳಗೆ ಸಾಕ್ಷಾತ್ ಕಾಶಿಯ ನಿರ್ಮಾಣವನ್ನು ಮಾಡಿರ್ತಕ್ಕಂಥ ಒಟ್ಟು ಸಾಧಕರು, ಹೊನ್ನಕಿಣಿಯ ವೈದಿಕ ಬಳಗದ ಒಟ್ಟು ಸಾಧಕರು. ಇನ್ನೊಮ್ಮೆ ಜೋರಾದ ಚಪ್ಪಾಳೆಯನ್ನು ತಟ್ಟುವಂಥವರಾಗೋಣ. ಅದರ ಜೊತೆ ಜೊತೆಗೇನೆ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಲಿಂಗೈಕ್ಯ ಕರಿಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸತ್ಯ ಸಂಕಲ್ಪ, ನಮ್ಮೆಲ್ಲ ಜಂಗಮ ಒಟ್ಟುಗಳು, ಎಲ್ಲ ಜಂಗಮರು ವೈದಿಕವನ್ನು ಕಲಿಬೇಕು ಅಂತಕ್ಕಂಥ ಸತ್ಯ ಸಂಕಲ್ಪವನ್ನು ಹೊತ್ತುಕೊಂಡು ಆ ಪರಮ ಪೂಜ್ಯರ ಆದೇಶದಂತೆ ಏನಪ್ಪಾ ಅಂತ ಕೇಳಿದ್ರೆ ಈಗಿನ ಪರಮ ಪೂಜ್ಯರಾಗಿರ್ತಕ್ಕಂಥ ಚಂದ್ರಗುಂಡ ಶಿವಾಚಾರ್ಯರು ಕೇವಲ ಜಂಗಮರನ್ನ ಹೊರತುಪಡಿಸಿ ಉಳಿದೆಲ್ಲ ಜಾತಿಯ ಜನಗಳೇನಪ್ಪಾ ಅಂತ ಕೇಳಿದ್ರೆ ಮಠದೊಳಗಿಟ್ಟುಕೊಂಡು ಅನ್ನ, ಅರಿವು, ಆಶ್ರಯವನ್ನು ನೀಡ್ತಕ್ಕಂಥ ಮಠ ಅಂತ ಕೇಳಿದ್ರೆ ಅದು ಹೊನ್ನಕಿಣಿಗೆ ರಾಚೋಟೇಶ್ವರ ಮಠ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಆ ಎಲ್ಲ ಒಟ್ಟು ಸಾಧಕರಿಗೆ ಮತ್ತೊಮ್ಮೆ ಧನ್ಯವಾದವನ್ನ ಸಮರ್ಪಣೆ ಮಾಡಿ ಈಗ ವೇದಿಕೆ ಮುಂದುವರಿಸಿ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಗೆ ಗೌರವ ಸತ್ಕಾರ. ಶ್ರೀ ಶ್ರೀ ಜಗದ್ಗುರು ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ವಿಶ್ವಾರಾಧ್ಯ ಮಲ್ಲಿಕಾರ್ಜುನ ಶಿವಾಚಾರ್ಯ ಭಗವತ್ಪಾದಂಗಳವರಿಗೆ ಆಡಳಿತ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು, ಆ ಆಡಳಿತ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಘಾಮಾವತಿ ರಾಠೋಡ್, ದೇವಸ್ಥಾನದ ಆಡಳಿತ ಅಧಿಕಾರಿಗಳು, ಜೊತೆಗೆ ಆ ದೇವಸ್ಥಾನದ ಪ್ರಧಾನ ಅರ್ಚಕರು ಧನಂಜಯ ಮುದ್ಯರು ಅವರು ಸಹಿತ ಇದಕ್ಕೆ ಸಹಕಾರ ಬೇಕು. ಜಗದ್ಗುರು ಮಹಾಸನ್ನಿಧಿ.